Voice of public ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ದಳಸನೂರು ಹಾಲು ಉತ್ಪಾದಕರ ವಾರ್ಷಿಕ ಮಹಾಸಭೆ. ದಳಸನೂರು ಗ್ರಾಮದಲ್ಲಿನ ಹಾಲು ಉತ್ಪಾದಕರ ಸಂಘದ ಆವರಣದಲ್ಲಿ ಸರ್ವ ಸದಸ್ಯರ ವಾರ್ಷಿಕ ಸಭೆ ನಡೆಯಿತು. ಜವಾಹರ್ಲಾಲ್ ನೆಹರು ಪ್ರಧಾನಿಗಳಾಗಿದ್ದಾಗ ಪಂಚವಾರ್ಷಿಕ ಯೋಜನೆಗಳು ಜಾರಿಗೆ ತಂದಿದ್ದು, ಈ ಅಂಶಗಳಲ್ಲಿ ಹೈನುಗಾರಿಕೆ ಒಂದಾಗಿದ್ದು ರೈತರ ಬದುಕಿಗೆ ಸಂಜೀವಿನಿಯಾಗಿದೆ. ಕ್ಷೀರಕ್ರಾಂತಿ ಯಶಸ್ವಿ ಮಾಡಿದ ಕುರಿಯನ್ ಮತ್ತು ಎಂವಿ ಕೃಷ್ಣಪ್ಪರವರ ಸಾಧನೆಯನ್ನು ಸ್ಮರಿಸುವುದು ನಮ್ಮೆಲ್ಲರ ಕರ್ತವ್ಯ ಎಂದು ಮಾವು ಮಂಡಳಿ ಮಾಜಿ ಅಧ್ಯಕ್ಷ ಎಲ್ ಗೋಪಾಲಕೃಷ್ಣ ಹೇಳಿದರು. ಕೋಮುಲ್ ನಿರ್ದೇಶಕ ಎನ್ ಹನುಮೇಶ್ ಮಾತನಾಡಿ, ರೈತರು ಹೈನುಗಾರಿಕೆಯನ್ನು ಮುಖ್ಯ ಕಸುಬಾಗಿ ಪರಿಗಣಿಸಬೇಕು. ಇದರಿಂದ ಹದಿನೈದು ದಿನಗಳಿಗೊಮ್ಮೆ ನಮ್ಮ ಶ್ರಮಕ್ಕೆ ಪ್ರತಿಫಲ ಸಿಗುತ್ತದೆ. ರಾಸುಗಳನ್ನು ಸಮರ್ಪಕವಾಗಿ ನೋಡಿಕೊಳ್ಳಬೇಕು. ಇದರಿಂದ ಗುಣಮಟ್ಟದ ಹಾಲು ಬರುತ್ತದೆ. ಆರೋಗ್ಯ, ಆಹಾರ ಪದ್ಧತಿಗಳ ಜೊತೆಗೆ ಯಾವ ರೀತಿ ಹಸು ಸಾಕಬೇಕು ಎಂಬುದರ ಬಗ್ಗೆ ಕಾಲಕಾಲಕ್ಕೆ ವೈದ್ಯರ ಸಲಹೆ ಪಡೆಯುವಂತೆ ತಿಳಿಸಿದರು. ಹಾಲಿನ ಗುಣಮಟ್ಟ, ಎಸ್ಎನ್ಎಫ್, ಫ್ಯಾಟ್ ಅಳತೆ ಮಾಪನ ಇವುಗಳ ಬಗ್ಗೆ ಸವಿಸ್ತಾರವಾಗಿ ಸಮಗ್ರ ಮಾಹಿತಿಯನ್ನು ಉತ್ಪಾದಕರಿಗೆ ತಿಳಿಸಿ ಮುಂಜಾಗ್ರತೆ ಕ್ರಮಗಳನ್ನು ಕೈಗೊಂಡು ಸಮಯಕ್ಕೆ ಸರಿಯಾಗಿ ಲಸಿಕೆ, ಗುಣಮಟ್ಟ, ಮೇವು, ಆಹಾರ ಪದಾರ್ಥಗಳನ್ನು ನೀಡುವುದರಿಂದ ಹಾಲಿನ ಗುಣಮಟ್ಟ ಹೆಚ್ಚಾಗುತ್ತದೆ ಎಂದು ಶ್ರೀನಿವಾಸಪುರ ಉಪಶಾಖಾ ವ್ಯವಸ್ಥಾಪಕರು ಕೆಎಂ ಮುನಿರಾಜು ಹೇಳಿದರು. ಈ ಸಮಯದಲ್ಲಿ ವಿಸ್ತರಣಾಧಿಕಾರಿ ನರಸಿಂಹರಾಜು, ರೈತ ಮುಖಂಡ ವೀರಭದ್ರಸ್ವಾಮಿ, ಪಶು ವೈದ್ಯಾಧಿಕಾರಿ ಪ್ರಸನ್ನಕುಮಾರ್, ನಿರ್ದೇಶಕರಾದ S Nanjundappa, M Srinivas, B Ravikumar, S Nagaraj, Venkataswamy Reddy, D V Srinivasagowda, S Veerabhadrareddy, P Muniyappa, Chaukat Pasha, Gulab Jan, Mangamma, ಕಾರ್ಯನಿರ್ವಹಣಾ ಅಧಿಕಾರಿ ಆರ್ ಶ್ರೀನಿವಾಸ್ ಗೌಡ, ಹಾಲು ಪರೀಕ್ಷಕರ ಎಂ ಲಕ್ಷ್ಮಣಗೌಡ, ಸಹಾಯಕ ಜಿ ಮಂಜುನಾಥ ರೆಡ್ಡಿ ಮತ್ತು ಗ್ರಾಮಸ್ಥರು ಹಾಜರಿದ್ದರು.
ಬರುತ್ತೆ. ಎಸ್ ಎನ್ ಎಫ್ ಎಂಟು ಐದು ಬರೋದಿಲ್ಲ. ಸಿಸ್ಟಮ್ ಅಲ್ಲಿ ಎಂಟು F S N F feed ಆದ್ರೆ ರೈತರಿಗೆ ಐದು ರೂಪಾಯಿ ಬರೋದಿಲ್ಲ ಸರ್ಕಾರದಿಂದ. ಕಂಪಲ್ಸರಿ ಎಂಟು ಐದೇ ಇರ್ಬೇಕು ಎಸ್ ಎನ್ ಎಫ್. ಯಾರ್ದು ಎಂಟು ಐದು ಬರುತ್ತೆ ಎಲ್ರಿಗೂ ಐದು ರೂಪಾಯಿ ಪಾಸ್ ಆಗುತ್ತೆ, ಮಿಕ್ದವ್ರಿಗೆ ಬರೋದಿಲ್ಲ. ಸೊ ಹಾಗಾಗಿನೇ ಫ್ಯಾಟ್ ಮೇಲೆ ರೇಟ್ ಮಾಡ್ತಾ ಇದ್ದಾರೆ ಸರ್, ಫ್ಯಾಟ್ ಮೇಲೆ.
ಅದು ಸ್ವಲ್ಪ ಔಷಧಿ ಕೊಡಿ ಸರ್.
ಸೊ ಈ ಮಿಕ್ಸರ್ ಇದೆಯಲ್ಲ ಡೈರಿಯಲ್ಲಿ ಸಾಕಷ್ಟು ಜನ ಬಳಸೋದೇ ಇಲ್ಲ.
ಹ್ಞೂ ಅದಾಕ
ಅದು ಕಂಪಲ್ಸರಿ ನೀವು ಕೊಡ್ಬೇಕು ಸರ್.
ಯಾ ಎತ್ಕೊಂಡು ಕೊಟ್ಟಿಲ್ಲವೇ ಅಲ್ಲಿ.
ಇದ್ರೆ ಡಾಕ್ಟರ್ ಸರ್ ಇಲ್ಲೇ ಇದ್ದಾರೆ, ಕೇಳಿ ಅವ್ರಿಗೆ. ಗೋದಾರ್ ಶಕ್ತಿ ಇದೆ, ಟ್ರೇ ಟ್ರೇ ಬಿ ಸ್ಯಾಕ್ ಇದೆ, ಮತ್ತೆ ಮಿನರಲ್ ಮಿಕ್ಸರ್ ಪೌಡರ್ ಕೊಡ್ತೀವಿ. ಸೊ ಪ್ರತಿಯೊಬ್ರು ಡೈರಿಯಲ್ಲಿ ಬೆಳಗ್ಗೆ ನೂರು ಗ್ರಾಮ್, ಸಂಜೆ ನೂರು ಗ್ರಾಮ್ ಹಾಕಿದ್ರೆ ಅದರಲ್ಲಿ ಕ್ಯಾಲ್ಸಿಯಮ್, ಐರನ್, ಮೆಗ್ನೀಷಿಯಮ್, ಈ ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಲ್ಲ ಇರುತ್ತೆ. ನಮ್ಮ ಮಣ್ಣಿನಲ್ಲಿ ಏನಿರೋದಿಲ್ಲ, ಮೇವಿಗೆ ಮಣ್ಣಿನಿಂದ ಏನ್ ಸಿಗೋದಿಲ್ಲ, ಅದು ಸಪ್ಲಿಮೆಂಟ್ ಆಗಿ ನಾವು ಒಂದ್ ಕೆಜಿ ಪಾಕೆಟ್ ಅಲ್ಲಿ ಕೊಡ್ತೀವಿ. ಅದು ಅರವತ್ತೆಂಟು ರೂಪಾಯಿ ರೇಟು, ಮೂವತ್ನಾಲ್ಕು ರೂಪಾಯಿ ಒಕ್ಕೂಟ ಸಬ್ಸಿಡಿ ಆಗುತ್ತೆ, ಮೂವತ್ನಾಲ್ಕು ರೂಪಾಯಿ ದರದಲ್ಲಿ ನಿಮಗೆ ಕೊಡ್ತಾರೆ. ಬಟ್ ನೀವೇನ್ ಮಾಡ್ತಾ ಇದ್ದೀರಿ, ಬಹಳಷ್ಟು ಜನ ನೀರಲ್ಲಿ ಹಾಕಿದ್ರೆ ನೀರ್ ಕುಡಿಯೋದಿಲ್ಲ, ವಾಸನೆ ಅದು.
ಮತ್ತೆ ಬೇದಿ ಹೊಡೆಯುತ್ತೆ ಅಂತ ಕಂಪ್ಲೇಂಟ್ ಹೇಳ್ತೀರಾ. ಸೊ ಫಸ್ಟ್ ಟೈಮ್ ಕೊಟ್ರೆ ಬೇದಿ ಹೊಡೆದೇ ಹೊಡೆಯುತ್ತೆ ಅದು. ಒಂದು ಹತ್ತು ಗ್ರಾಮ್ ಇಂದ ರೂಢಿ ಮಾಡಿ ಹಸುಗಳಿಗೆ. ಸೊ ಮೂವತ್ತು ಗ್ರಾಮ್, ನಲ್ವತ್ತು ಗ್ರಾಮ್, ನೂರು ಗ್ರಾಮ್ಗೆ ನೀವು ತಗೊಂಡೋದ್ರೆ ಹಸುಗಳು ಆರಾಮಾಗಿ ಇರ್ತದೆ, ಅವುಗಳಿಗೂ ಸ್ಟ್ರೆಂತ್ ಸಿಗುತ್ತೆ. ನೀವು ಯೂಶಲಿ ಎಲ್ಲ ಈ ಡೆಲಿವರಿ ಟೈಮಲ್ಲಿ ಹಸುಗಳು ಕರು ಹಾಕೋ ಸಮಯದಲ್ಲಿ ನೀವು ನೋಡಿರ್ತೀರಾ, ಡಿಸ್ಟೋಕಿ ಆಗುತ್ತೆ, ಮಿಲ್ಕ್ ಫೀವರ್ ಬರುತ್ತೆ. ಆಗ ಮತ್ತೆ ನೀವು.
ಹಾಸ್ಪಿಟ್ಲಲ್ಲಿ ಎಲ್ಲ ನಾಯಿಗಳಿಗೂ ಉಚಿತವಾಗಿ ಲಸಿಕೆ ಹಾಕ್ತೀವಿ. ಅವತ್ತು ಇಪ್ಪತ್ತೆಂಟನೇ ತಾರೀಕು ಎಲ್ಲರೂ ನಿಮ್ಮ ಸಾಕು ನಾಯಿ ಆಗಿರ್ಬೋದು ಅಥವಾ ನೀವು ಆ, ಬೀದಿ ನಾಯಿ ಸಿಕ್ಕಿದ್ರೆ ನಿಮಗೆ ಕೈಯಲ್ಲಿ ಸಿಕ್ಕರೆ ಇವಾಗ ದಿನಕ್ಕೊಂದು ಊಟ ಹಾಕ್ತಿರ್ತೀರ, ಬೀದಿಯಲ್ಲಿ ಓಡಾಡ್ತಾ ಇರ್ತವೆ. ಅದರಿಂದನೂ ನಮಗೆ ರೇಬಿಸ್ ಹರಡೋದು ಚಾನ್ಸಸ್ ಜಾಸ್ತಿ ಬೇರೆ ಪ್ರಾಣಿಗಳಿಗಿನ್ನ. ಸೊ ಆದ್ದರಿಂದ ಆ ಎಲ್ಲ ನಾಯಿಗಳನ್ನ ಕರ್ಕೊಂಡು ಬಂದು ಹಾಸ್ಪಿಟ್ಲಲ್ಲಿ ಉಚಿತವಾಗಿ ವ್ಯಾಕ್ಸಿನ್ ಹಾಕ್ತೀವಿ. ಅವತ್ತು ಅದೊಂದು ಅವಕಾಶನ ಸದುಪಯೋಗ ಪಡಿಸ್ಕೊಂಡು ಎಲ್ಲರೂ ವ್ಯಾಕ್ಸಿನ್ ಹಾಕ್ಸ್ಕೋಬೇಕಂತ ಕೇಳ್ಕೊತೀನಿ.
ವರ್ಷ ಎರಡು ವರ್ಷದಿಂದ ಯಾವುದೋ ವ್ಯವಸ್ಥೆ ಆಗಿಲ್ಲ ಒಕ್ಕೂಟದಿಂದ. ಯಾಕಂದರೆ ಬೈಫರ್ಗೇಷನ್, ಚಿಕ್ಕಬಳ್ಳಾಪುರ ಕೋಲಾರ ಬೈಫರ್ಗೇಷನ್ ಆಯಿತು, ಆಮೇಲೆ ಅಡ್ಮಿನಿಸ್ಟ್ರೇಷನ್ ಆಫೀಸರು ಇದು ಹಾಕಿದ್ರು, ಈಗ ಎಲೆಕ್ಷನ್ ಆಗಿದೆ. ಇದ್ರ ಬಗ್ಗೆ ಹೋದ ಬೋರ್ಡ್ ಮೀಟಿಂಗ್ ಮೀಟಿಂಗ್ ಕೂಡ ನಾನು ಕೆಲವು ಬೋರ್ಡ್ ಆಫ್ ಡೈರೆಕ್ಟರ್ಸು ತುಂಬ ಗಲಾಟೆ ಮಾಡಿದ್ವಿ. ಎಸ್ಪೆಷಲಿ ಆಲ್ ಇಂಡಿಯಾ ಮಿಷಿನು ಹಾಗೂ ಮ್ಯಾಟು ಮ್ಯಾಟು ಆರೋಗ್ಯ ದೃಷ್ಟಿಯಿಂದ ಆಲ್ ಇಂಡಿಯಾ ಮಿಷಿನು ಹೇಳ್ತಾ ಇದ್ರು. ಈಗ ಗೋಪಾಲಕೃಷ್ಣ ಅವರು ಹೇಳಿದ್ರು, ಆಮೇಲೆ ಇನ್ನೊಬ್ರು ಹೇಳ್ತಾ ಇದ್ರು ಏನಂತ, ಈಗ ಅಲ್ಲಿ ಜಾಸ್ತಿ ಜನ ಹಾಲು ಹಾಕೋರು ಕಡಿಮೆ ಇದ್ದಾರಂತ. ಅದಕ್ಕೆ ಕಾರಣ ಕಸುಬಲ್ಲಿ ಅಂತ ದೊಡ್ಡ ಆದಾಯ ಬರದೇ ಇರೋದು ಒಂದು ಒಂದಾಗಿದ್ರೆ, ಮೊದಲು ಕಾಲದವ್ರು ಹಾಲು ಹಿಂಡೋರೆಲ್ಲ ಮನೆಯಲ್ಲೇ ಹಿಂಡ್ತಾ ಇದ್ರು. ಈಗ ಬರ್ತಾ ಬರ್ತಾ ಏನಾಗಿದೆ ಅಂದರೆ ಹಾಲು ಹಿಂಡೋದು ಭಾರಿ ಕಷ್ಟ ಆಗಿದೆ. ನಾವು ಆಲ್ ಇಂಡಿಯಾ ಮಿಷನ್ ಕೂಡ ಅದೇ ಅದೇ ಕಸಬು ವ್ಯವಸ್ಥೆ ಮಾಡಿದ್ವಿ. ಜೊತೆ ಕೆಲವು ದೂರ ಇದ್ದರೆ ಎಲ್ಲ ಕೆಲವ್ರಿಗೆ ಅನಾನುಕೂಲ ಆಗಿದ್ದರೆ ಅಂಥವ್ರಿಗೆ ಮಿಲ್ಕಿಂಗ್ ಮಿಷನ್ ಕೂಡ ವ್ಯವಸ್ಥೆ ಮಾಡ ಮಾಡಲಾಗುತ್ತೆ. ಆಮೇಲೆ ಹಸುಗಳು ವಿಮೆ ಕೂಡ ಹೆಚ್ಚು ಕಮ್ಮಿ ಏಯ್ಟಿ ಪರ್ಸೆಂಟ್ ಆಗಿದೆ ಇನ್ಶೂರೆನ್ಸ್ ಮಾಡಿಸಿರೋದು. ಇನ್ನು ಉಳಿದಿರೋ ಕೆಲವರು ಹೊಸ್ದಾಗಿ ತಂದಿರೋದು ಅಂತ ಮುಂದಿನ ದಿನಗಳು ಮಾಡಿಸ್ಕೊಬಿಡಿ. ಹಸು ವಿಮೆ ಮಾಡಿಸಿದ್ರೆ ನಿಮ್ಗೆ ಯಾವ ತೊಂದರೆ ಆಗಿಲ್ಲ. ಮೊನ್ನೆ ಬೋರ್ಡ್ ಮೀಟಿಂಗ್ ಕೂಡ ನಾವು ಎಪ್ಪತ್ತು ಸಾವಿರ ಸಾಲದು, ಅಟ್ಲೀಸ್ಟ್ ಕೊನೆ ಪಕ್ಷ ಎಂಬತ್ತು ಸಾವಿರ ಮಾಡ್ಬೇಕಂತ ಒಂದು ಪ್ರಪೋಸಲ್ ಇಟ್ಟಿದ್ದೀವಿ. ಇನ್ನೂ ಫೈನಲ್ ಆಗಿಲ್ಲ. ಮುಕ್ಕಾಲು ಪಾಲು ಮುಂದಿನ ದಿನಗಳಲ್ಲಿ ಎಂಬತ್ತು ಸಾವಿರ ಕೊಡೋಕ್ಕೆ ವ್ಯವಸ್ಥೆ ಆಗುತ್ತೆ. ಅದು ನಿಮಗೆಲ್ಲ ಒಂದು ಕಡೆ ಸ್ವಲ್ಪ ಅನುಕೂಲನೂ ಆಗುತ್ತೆ. ಹಸುಗಳು ಇದು ಉಪಕಸುಬು ಮಾಡ್ಕೋಬೇಡಿ, ಮೇಯ್ನು ಒಂದು ಕಸುಬಾಗಿರ್ಬೇಕು. ಯಾಕಂದರೆ ಇದರಲ್ಲಿ ನಿಮಗೆ ರೆಗ್ಯುಲರ್ ಆದಾಯ ಟೈಮ್ ಸರಿಯಾಗಿ ಬರುತ್ತೆ.